ತ್ಯಾಗ ಬಲಿದಾನದ ಹಿನ್ನೆಲೆಯುಳ್ಳ ಬಕ್ರೀದ್ ಹಬ್ಬವನ್ನು ಸೋಮವಾರದಂದು ಕುಶಾಲನಗರದ ಶಾಫಿ ಹಾಗೂ ಹನಫಿ ಬಾಂಧವರು ಸಂಭ್ರಮದಿಂದ ಆಚರಿಸಿದರು. ಹಬ್ಬದ ಪ್ರಯುಕ್ತ ಬೆಳಗ್ಗೆ ಮಸೀದಿಗೆ ಆಗಮಿಸಿ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಿದ ಮುಸಲ್ಮಾನರು ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿದರು. ನಂತರ ಸರ್ವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಸಾಮರಸ್ಯದಿಂದ ಬದುಕುವಂತೆ ಮನವಿ ಮಾಡಿದರು. ಕುಶಾಲನಗರದ ಹಿಲಾಲ್ ಮಸೀದಿ, ಜಾಮಿಯಾ ಮಸೀದಿ, ತಕ್ವಾ ಮಸೀದಿ, ದಂಡಿನಪೇಟೆ, ಜನತಾ ಕಾಲೋನಿ, ಕೂಡಿಗೆ, ನಂಜರಾಯಪಟ್ಟಣ, ಕೊಡಗರಹಳ್ಳಿ ಸೇರಿದಂತೆ ಇನ್ನಿತರ ಕಡೆಗಳಲ್ಲಿ ಬಕ್ರೀದ್ ಹಬ್ಬದ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಲಾಯಿತು. ಎಲ್ಲ ಮಸೀದಿಗಳ ಬಳಿ ಪೊಲೀಸರು ಬಂದೋಬಸ್ತ್ ವಹಿಸಿದ್ದರು.
चांद में अब नजर आई है रोशनी, एक खुशी की खबर लाई है रोशनी।
रोशनी में बसी एक उम्मीद है,
ये रूहानी समा काबिले दीद है।
दुआओं में मांगी थी जो रोशनी,
हाँ, दुआओं में मांगी थी जो रोशनी,
है नाज़िल हुई आज वो रोशनी।
मुबारक ईद है, मुबारक ईद है, रहमतों से भरी मुबारक ईद है। मुबारक ईद है, मुबारक ईद है, रहमतों से भरी मुबारक ईद है।
ಈ ಸಂದರ್ಭ ಕುಶಾಲನಗರದ ಹಿಲಾಲ್ ಮಸೀದಿ ಧರ್ಮಗುರುಗಳಾದ ನಾಸರ್ ಫೈಜಿ, ಹಿಲಾಲ್ ಮಸೀದಿ ಅಧ್ಯಕ್ಷ ಹುಸೇನ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮಜೀದ್, ದಾರುಲ್ ಉಲೂಮ್ ಮದ್ರಸಾದ ಪ್ರಾಂಶುಪಾಲರಾದ ತಮ್ಲಿಕ್ ದಾರಿಮಿ ಬಕ್ರೀದ್ ಹಬ್ಬದ ಕುರಿತು ಮಾತನಾಡಿದರು.
ಹಜರತ್ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಹಾಗೂ ಇಸ್ಮಾಯಿಲ್ ನಬಿ ಅಲೈಹಿಸ್ಸಲಾಂ, ಹಾಜರಾ ಬೀಬಿ ರಲಿಯಲ್ಲಾಹು ಅನ್ಹಾ ಅವರ ಸ್ಮರಣಾರ್ಥವಾಗಿ ಪ್ರಪಂಚದಾದ್ಯಂತ ಮುಸ್ಲಿಂ ಸಮುದಾಯವು ಈ ಒಂದು ದಿನ ಬಕ್ರೀದ್ ಹಬ್ಬವನ್ನು ಆಚರಿಸುತ್ತದೆ. ಅಲ್ಲಾಹನ ಮುಂದೆ, ಏಕದೈವನಾದ ಅಲ್ಲಾಹನ ಮುಂದೆ ವಿಶುದ್ಧ ಕಅಬಾದಲ್ಲಿ ಲಕ್ಷೋಪಲಕ್ಷ ಹಜ್ಜಾಜಿಗಳು ಇಂದು ವಿಶುದ್ಧ ಕಅಬಾದಲ್ಲಿ ಅಲ್ಲಾಹನಿಗೆ ಇಬಾದತ್ ಆರಾಧನೆ ಮಾಡುವಾಗ ಒಂದೇ ಒಂದು ವಸ್ತ್ರದಲ್ಲಿ, ಒಂದೇ ಒಂದು ಮನದಲ್ಲಿ, ಒಂದೇ ಒಂದು ಉದ್ದೇಶದ ಮೂಲಕ, ಒಂದೇ ಒಂದು ಆ ಗುರಿಯ ಮೂಲಕ ಅಲ್ಲಾಹು ಏಕನಾಗಿದ್ದಾನೆ, ಅಲ್ಲಾಹನಲ್ಲದೆ ಬೇರೆ ಒಬ್ಬನೇ ಇಲ್ಲ, ಶ್ರೀಮಂತನು, ಬಡವನು, ಬಲ್ಲಿದನು, ಆರ್ಥಿಕನು, ಅನರ್ಥಿಕನು ಎಲ್ಲರೂ ಸಮಾನರು ಎಂಬ ಸುಂದರ ಸಂದೇಶವನ್ನು ಪ್ರಪಂಚಕ್ಕೆ ಸಾರುತ್ತಿರುವ ಒಂದೇ ಒಂದು ವಿಶುದ್ಧ ಆ ಧರ್ಮವಾಗಿದೆ ವಿಶುದ್ಧ ಇಸ್ಲಾಂ. ಆ ಇಸ್ಲಾಮಿನ ಸಮಾನತೆಯ, ಸಹಿಷ್ಣುತೆಯ, ಸಾಮರಸ್ಯದ ಸುಂದರ ಸಂದೇಶವನ್ನು ಸಮುದಾಯಕ್ಕೆ ಸಮರ್ಪಿಸುವ ಒಂದು ಸಂದೇಶದ ಹಬ್ಬವಾಗಿದೆ ಬಕ್ರೀದ್ ಹಬ್ಬ.
മതത്തിന്റെ പേരിൽ പരസ്പരം തമ്മിലടിക്കാതെ, ചോര ചോരയൊലിപ്പിക്കാതെ, രക്തം ഉണ്ടാക്കാതെ, വളരെ സന്തോഷത്തിൽ റാഹത്തിൽ എല്ലാ മതങ്ങളും ഒന്നിച്ച് വളരെ സന്തോഷത്തിൽ ജീവിക്കാൻ അള്ളാഹു ഈ പരിശുദ്ധമായ ഈ ദിനത്തിന്റെ ഹക്ക് കൊണ്ട് അള്ളാഹു തൗഫീഖ് ചെയ്യുമാറാവട്ടെ. എല്ലാവർക്കും ബലിപെരുന്നാൾ ആശംസകൾ നേരുന്നു.
ಕಡ್ಡಾಯವಾಗಿ ಕಟ್ಟಾಜ್ಞೆಯನ್ನು ಸ್ವೀಕರಿಸಿ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಹಾಗೂ ಹಾಜಿರಾ ಬಿವಿ ಅಲೈಹಿಸ್ಸಲಾಂ ಅವರ ಮಗನಾದ ಇಸ್ಮಾಯಿಲನ್ನು ಒಂದು ತ್ಯಾಗಮಯವಾಗಿ ಅವರು ನೀಡಿದ ಒಂದು ಬಲಿದಾನದ ಒಂದು ದಿನ ದಿನ ಇಂದು. ಆ ತ್ಯಾಗವನ್ನು ಇಂದು ಸ್ಮರಿಸುತ್ತಾ ನಾವೆಲ್ಲರೂ ಇಂದು ಈ ಬಕ್ರೀದ್ ಹಬ್ಬವನ್ನು ಆಚರಿಸುತ್ತೇವೆ. ಅವರ ಒಂದು ಆದರ್ಶವನ್ನು ನಾವೆಲ್ಲರೂ ಒಗ್ಗೂಡಿಸಿ ಮೈಗೂಡಿಸಿಕೊಳ್ಳಬೇಕು. ಅವರ ಆದರ್ಶವನ್ನು ನಾವು ಪರಂಪರೆಯಾಗಿ ಮುನ್ನಡೆಯಾಗಿ ತೆಗೆದುಕೊಂಡು ಹೋಗಬೇಕು.
ಸರ್ವಶಕ್ತನ ಅಲ್ಲಾಹು ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಡಲಿ. ನಮ್ಮ ಎಲ್ಲರ ಬಾಳು ಹಸನಾಗಲಿ. ಎಲ್ಲರೂ ಸೌಹಾರ್ದಯುತವಾಗಿ ಈ ನಾಡಿನಲ್ಲಿ ಬದುಕಿ ಬಾಳಿ ನಾವು ಕೊನೆಯಾಗೋಣ ಎಂಬಂಥ ಒಂದು ಸಂದೇಶವನ್ನು ಕೊಡ್ತಾ.